ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಇವತ್ತಿನ ದಿವಸ ರೈತ ಹುತಾತ್ಮ ದಿನ ಅಂಗವಾಗಿ ನಮ್ಮ ನರಗುಂದ, ಚಿಕ್ಕ ನರಗುಂದ ಮತ್ತು ನವಲಗುಂದ ರೈತ ಹುತಾತ್ಮರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸತಕ್ಕಂಥ ಕೋಡಿಹಳ್ಳಿ ಚಂದ್ರಶೇಖರ್ ಅವರಿಗೆ ಮತ್ತು ರಾಜ್ಯದ ಎಲ್ಲ ಪದಾಧಿಕಾರಿಗಳಿಗೆ ವಂದನೆಗಳನ್ನು ಸಲ್ಲಿಸಿ, ಬೇರೆ ಬೇರೆ ಕಡೆಯಿಂದ ಬಂದಂತ ಎಲ್ಲ ಜಿಲ್ಲೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೂ ಮತ್ತು ತಾಲೂಕು ಅಧ್ಯಕ್ಷರುಗಳಿಗೂ ಮತ್ತು ರೈತರಿಗೂ ವಂದನೆಗಳನ್ನು ಸಲ್ಲಿಸಿ, ಇವತ್ತಿನ ದಿವಸ ಸಾಕಷ್ಟು ಸಮಸ್ಯೆಗಳು ನಮ್ಮದು ಆಗ್ಯವು. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ರೈತರಿಗೆ ಆಗು ಹೋಗುವಂತ ಅನ್ಯಾಯಗಳು ಇವತ್ತಿನ ದಿವಸ ಸರ್ಕಾರ ಅನ್ಯಾಯ ಮಾಡಕತೈತಿ. ಇವತ್ತ ಎತ್ತಿನ ಹೊಳೆ ಇರಬಹುದು ಮತ್ತು ಕೃಷ್ಣಾ ಮೇಲ್ದಂಡೆ ಇರಬಹುದು, ಮಹದಾಯಿ ಇರಬಹುದು, ತುಂಗಭದ್ರಾ ನದಿಯಿಂದ ಇರಬಹುದು, ಘಟಪ್ರಭಾ ನದಿಯಿಂದ ಇರಬಹುದು, ಮಲಪ್ರಭಾ ನದಿಯಿಂದ ಇರಬಹುದು. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೀರಾವರಿ ಮಾಡುವಂತ ಯೋಜನೆಗಳನ್ನ, ಪ್ರಕ್ರಿಯೆಗಳನ್ನ ಇವತ್ತಿನ ಸರ್ಕಾರದವರು ಯಾವುದೇ ರೀತಿಯಿಂದ ಮಾಡ್ತಾ ಇಲ್ಲ. ಅವ್ರಿಗೆ ಏನ್ ಬೇಕಪ್ಪ ಅಂದ್ರೆ ಬರೀ ದುಡ್ಡು, ಕಮಿಷನ್. ದರೊಂದು ವಿಷಯವಾಗಿ 7,000 ಚಿಲ್ಲರ್ ಕೋಟಿ ರೈತರ ಹೆಸರಲ್ಲಿ ಬಜೆಟ್ ಮಾಡ್ತಾರ. 7,000 ಬಜೆಟ್ ಏನಪ್ಪಾ ಅಂದ್ರೆ ಅವ್ರದ್ದು ಬರೀ ಕಮಿಷನ್ ದಂಧೆ. ಇವತ್ತಿನ ಕರ್ನಾಟಕ ರಾಜ್ಯದಲ್ಲಿ ನಡೆಯುವಂತ ಒಂದು ಅನಾಹುತ.